ನಮಗೆ ಇಲ್ಲಿ ದಿಲೀಪ್, ಪಾಕಿಸ್ತಾನದ ಎಕಾನಮಿಗೂ ಭಾರತದ ಎಕಾನಮಿಗೂ ನಾವ್ಯಾರು ಕಂಪೇರ್ ಮಾಡಿದ್ರು ಕೂಡ ಅದೊಂಥರ ಅದು ಹಾಸ್ಯ ಆಗ್ಬಿಡುತ್ತೆ. ಅದು ಅವತ್ತು ಐವತ್ತು ಕಾವಲಿರ್ತಕ್ಕಂಥ ಸ್ಥಿತಿ, ನೀರು ಬಿಟ್ಟರೆ ಸಾಕು ಅಂತಿದ್ದಾರೆ, ಆಹಾರ ಸಿಕ್ಕರೆ ಸಾಕು ಅಂತಿದ್ದಾರೆ, ಇನ್ಫ್ಲೇಷನ್ನು ಅಲ್ಲಿ ಮಿತಿ ಮೀರಿ ಹೋಗ್ಬಿಟ್ಟಿದೆ. ಟ್ರಂಪ್ ಬರಬೇಕು, ಏನೋ ಇನ್ವೆಸ್ಟ್ ಮಾಡಬೇಕಲ್ಲಿ, ಇಲ್ಲ ಟ್ರಂಪ್ ಏನೋ ಸಹಕಾರ ಕೊಡಬೇಕು, ಟ್ರಂಪ್ ಯಾರನ್ನ ಊಟಕ್ಕೆ ಬರ ಹೇಳ್ಬೇಕು, ಅವ್ರಿಗೊಂದು ಜೀವನ ಒಂದು ಬದುಕು. ಸೊ ಇಂಥ ದೇಶದ ಮೇಲೆ ಭಾರತ ಒಂದು ಇಪ್ಪತ್ತಿಪ್ಪತ್ತು ಓವರ್ಗಳಲ್ಲಿ ಒಂದು ಚರ್ಮದ ಚೆಂಡು, ಆ ಕಡೆಯಿಂದ ಮರದ ಹಲಗೆ, ಈ ಕಡೆಯಿಂದ ಚರ್ಮದ ಚೆಂಡು, ಆ ಕಡೆಯಿಂದ ಮರದ ಹಲಗೆಯಲ್ಲಿ ಏನು ಪ್ರೂವ್ ಮಾಡಬೇಕಾ? ಯಾವುದ್ರಲ್ಲಿ ಪ್ರೂವ್ ಮಾಡಿಲ್ಲ ಹೇಳ್ರಿ ಹೋಗಲಿ ಇತಿಹಾಸದಲ್ಲಿ. ನಾವು ಹೇಳೋದು ಇದರದ ಅವಶ್ಯಕತೆ ಇರಲಿಲ್ಲ ಅಂತ. ಆಯಿತು, ಆಡ್ಬಿಟ್ರಿ, ಎಸ್ ಡಿಸೈಡ್ ಆಗೋಯ್ತು, ನ್ಯೂಟ್ರಲ್ ವೆನ್ಯೂನೋ ಅಥವಾ ಪಾಕಿಸ್ತಾನನೋ ಏನೋ ಒಂದು ಆಡ್ಬಿಟ್ರಿ ನೀವು. ಆಡಿದ ಮೇಲೆ ಇದ್ಯಾವುದಿದು? ಈ ನಾಯಕನಿಗೆ ಇದೆಲ್ಲ ತಲೆ ತುಂಬಿದವ್ರು ಯಾರು? ಸೂರ್ಯಕುಮಾರ್ ಯಾದವ್ಗೆ
ಸರ್ ನೋಡಿ, ನನಗೆ ಒಂದೆರಡು ನಿಮಿಷ ಟೈಮ್ ಕೊಡಿ, ನಾನು ಉತ್ತರ ಕೊಡ್ತೀನಿ ನಿಮಗೆ. ಒಂದು, ನಿನ್ನೆ ಭಾರತದ ಭಾರತ ಪಾಕಿಸ್ತಾನದ ವಿರುದ್ಧ ಗೆದ್ದಿದೆ.
ಕಂಗ್ರ್ಯಾಚುಲೇಷನ್ಸ್,
ಹಾಂ ಎಸ್, ಗೆದ್ದಿದೆ. ಒಂದು ತಂಡವಾಗಿ ನಾವು ಅವ್ರಿಗೆ ನಾವು ಸಂಭ್ರಮಿಸಬೇಕು. ಭಾರತ ಖುಷಿ ಖುಷಿಯಾಗಿ ನಾವು ಎಲ್ಲರೂ ಸಂಭ್ರಮಿಸಿದ್ದೀವಿ.
ಅಗ್ರಿ. ಹ್ಞೂ
ಇದನ್ನ ನಾವು ಒಂದು ಟೀಮ್ ಆಗಿ ನೋಡೋಣ, ಫಸ್ಟ್ ಥಿಂಗು. ಸೆಕೆಂಡ್ ಥಿಂಗು, ಪಾಕಿಸ್ತಾನ ಬಿಕಾರಿ ದೇಶ, ಭಿಕ್ಷುಕರ ದೇಶ, ಶತ್ರು ದೇಶ, ಮತ್ತೊಂದು ಮಗದೊಂದು ನಮಗೆ ಗೊತ್ತಿದೆ ಪಾ ಪಾಕಿಸ್ತಾನದ ವಿರುದ್ಧ ಯಾವ ರೀತಿ ನಾವು ಸೇಡನ್ನು ತೀರಿಸ್ಕೊಂಡಿದ್ದೀವಿ ಅಂತಕ್ಕಂಥದ್ದು. ಆದರೆ ಇವತ್ತು ಮ್ಯಾಚ್ ಟೀಮ್ ಆಡಿ ಗೆದ್ದಿರ್ತಕ್ಕಂಥದ್ದು, ಆ ಭಿಕ್ಷುಕ ದೇಶಕ್ಕೆ ಯಾವ ರೀತಿ ಉತ್ತರ ಕೊಡಬೇಕೋ ಟೀಮ್ ಮ್ಯಾನೇಜ್ಮೆಂಟ್ ಉತ್ತರ ಕೊಟ್ಟಿದೆ. ಸೊ rahul gandhi ಅವರು ಕಂಗ್ರ್ಯಾಚುಲೇಷನ್ ಹೇಳಿಲ್ಲ ಅಂತ ಇದೊಂದು ಚರ್ಚೆ ನಡೀತಾ ಇದೆ. rahul gandhi ಅವರು ಯಾಕೆ ಕಂಗ್ರ್ಯಾಚುಲೇಷನ್ ಹೇಳ್ತಾರೆ ಸರ್? ಯಾವತ್ತು ಪಾಕಿಸ್ತಾನದ ವಿರುದ್ಧ ಮಾತನಾಡಿದ್ದಾರೆ ಅವರು? rahul gandhi ಅವರು ಯಾವಾಗಲೂ ಸಹ ಪಾಕಿಸ್ತಾನ ಪರವಾಗಿ ಮತ್ತೆ ಬೇರೆ ದೇಶಗಳ ಪರವಾಗಿ ಮಾತಾಡೋದು. ನಾನೊಂದು ಮೂರು ಪಾಯಿಂಟ್ ಹೇಳ್ತೀನಿ ಸರ್, ದಯಮಾಡಿ ಅವಕಾಶ ಮಾಡಿಕೊಡ್ಬೇಕು. ಅಮೇರಿಕಾದಲ್ಲಿ ಕೂತ್ಕೊಂಡು ಹೇಳ್ತಾರೆ ಇದೇ rahul gandhi ಅವರು, ಭಾರತದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಮೀಸಲಾತಿಯನ್ನು ರದ್ದು ಮಾಡ್ತೀವಿ ಅಂತ ಹೇಳ್ತಾರೆ. ಯಾಕೆ ಭಾರತದಲ್ಲಿ ಜಾಗ ಇರಲಿ ಹೇಳಲಿಕ್ಕೆ? ಹೋಗಿ ಅಮೆರಿಕದಲ್ಲಿ ಹೇಳ್ಬೇಕಾ ಭಾರತದ ವಿಚಾರವನ್ನ? ಪ್ರಜಾಪ್ರಭುತ್ವ ಅಸುರಕ್ಷಿತವಾಗಿದೆ ಭಾರತದಲ್ಲಿ ಅಂತ ಹೋಗಿ ಹೇಳ್ತಾರೆ ಅಮೆರಿಕದಲ್ಲಿ ಕೂತ್ಕೊಂಡು. ಬ್ರಿಟನ್ನಲ್ಲಿ ಕೂತ್ಕೊಂಡು ಹೇಳ್ತಾರೆ ಭಾರತದ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅಂತ ಬ್ರಿಟನ್ ಕೂತ್ಕೊಂಡು ಹೇಳ್ತಾರೆ. ಯಾಕೆ ಭಾರತದಲ್ಲಿ ಹೇಳಕ್ ಆಗ್ತಿರ್ಲಿಲ್ವಾ ಇವರಿಗೆ? ಜರ್ಮನಿಯಲ್ಲಿ ಕೂತ್ಕೊಂಡು ಹೇಳ್ತಾರೆ ಮೋದಿ ಅವರ ಐವತ್ತಾರು ಎದೆ ಇಂಚು ಐಸಿಸ್ ಉಗಮಕ್ಕೆ ಕಾರಣ ಅಂತ ಹೇಳ್ತಾರೆ. ಯಾಕೆ ಸರ್ rahul gandhi ಅವರು ಭಾರತ ವಿರುದ್ಧ ಹೇಳಿಕೆ ಕೊಡ್ಲಿಕ್ಕೆ ಬೇರೆ ದೇಶದಲ್ಲಿ ಕೂತ್ಕೊಂಡು ಮಾತಾಡ್ತಾರೆ? ಇದೊಂದು ಚರ್ಚೆ ಅಂತೂ ನಡೀತಾ ಇದೆ ಅಲ್ವಾ? rahul gandhi ಅವರು ಕಂಗ್ರ್ಯಾಚುಲೇಷನ್ಸ್ ಹೇಳಿಲ್ಲ, ಪಾಪ ಅವರಿಗೆ ಅತಿಯಾದ ಪ್ರೀತಿ ಪಾಕಿಸ್ತಾನದ ಮೇಲೆ, ಅವ್ರ ನಾಯಕರುಗಳಿಗೆ ಅತಿಯಾದ ಪ್ರೀತಿ. ಇದೇ ಪಿ ಚಿದಂಬರಂ ಹೇಳಿದ್ರು, ಯಾ ಉಗ್ರಗಾಮಿಗಳು ಪಾಕಿಸ್ತಾನದಿಂದ ಬಂದಿರೋದಕ್ಕೆ ಸಾಕ್ಷಿ ಏನು ಅಂತ ಹೇಳಿ ಸಾಕ್ಷಿ ಕೇಳಿದ್ರು ಇವರು. ಈಗ ಇದೇ ಕೇಳ್ತಿದ್ದಾರೆ ನಮ್ಮ ಕಾಂಗ್ರೆಸ್ ವಕ್ತಾರ ಸ್ನೇಹಿತರು, ಸಾಕ್ಷಿ ಕೇಳ್ತಾ ಇದ್ದಾರೆ. ಸ್ವಾಮಿ, ನಿಮಗೆ ಈ ಭಾರತದ ಸಿ ಡಿ ಆರ್ ಹೇಳಿದ್ರೆ ನಿಮ್ಗೆ ನಂಬಿಕೆ ಇಲ್ಲ, ಮೋದಿ ಅವರು ಹೇಳಿದ್ರೆ ನಂಬಿಕೆ ಇಲ್ಲ, ರಕ್ಷಣಾ ಸಚಿವ ಹೇಳಿದ್ರೆ ನಂಬಿಕೆ ಇಲ್ಲ, ಅದು ಹಾಳು ಬಿದ್ದು ಹೋಗ್ಲಿ. ಪಾಕಿಸ್ತಾನದ ಅಧ್ಯಕ್ಷ ಶರೀಫ್ ಹೇಳ್ತಾನೆ ಬಂದು ವಾಯುನೆಲೆಗಳನ್ನ ಭಾರತ ಧ್ವಂಸ ಮಾಡಿದ್ದು ಸತ್ಯ ಅಂತ ಒಪ್ಕೊಂಡವನೆ, ಅದು ಸಹ ನಂಬಿಕೆ ಇಲ್ಲ ಇವ್ರಿಗೆ. ಮತ್ತೆ ಬ್ರಹ್ಮೋಸ್ಗೆ ನಾವು ನಡುಗೋಗಿದ್ದು ಅಕ್ಷರಶಃ ಅಂತ ಬಾಕ್ಸ್ ಪಾಕ್ನ ನಿವೃತ್ತ ಸೇನಾಧಿಕಾರಿ ಹೇಳ್ತಾನೆ, ಅದು ನಂಬಿಕೆ ಇಲ್ಲ ಸರ್.
ಈಗ ನೀವು ಈಗ ದಿಲೀಪ್, ನೀವು ಅಲ್ಲಲ್ಲ ದಿಲೀಪ್ ದಿಲೀಪ್ ಕೇಳಿಸ್ಕೊಳ್ಳಿ ದಿಲೀಪ್, ಈ ಪಾಠ ಪಾಠ ಕೇಳಿದ್ದೀನಿ ನಾನು.
ಇನ್ನೊಂದು ಇನ್ನೊಂದೇ ಒಂದು ಪಾಯಿಂಟ್ ಸರ್, ಪಾಠ two minutes sir, two seconds.
ಅಲ್ಲ, ಈಗ ನೀವು ಬುಕ್ ಪೂರ್ತಿ ಬರ್ಕೊ ಬಂದ್ಬಿಟ್ಟಿದ್ದೀರಿ.
ಪಾಕಿಸ್ತಾನದ ಮೇಲೆ ಬ್ರಹ್ಮೋಸ್ ಕ್ಷಿಪಣಿ ದಾಳಿ ಆಗಿದೆ ಅಂತ ಹೇಳ್ತಾರೆ, ಪಾಕಿಸ್ತಾನದವ್ರು ನಂಬಲ್ಲ.
ನಾನು ದಿಲೀಪ್ ದಿಲೀಪ್ ಒಂದು ನಿಮಿಷ ಕೇಳಿಸ್ಕೊಳ್ರಿ ದಿಲೀಪ್ ದಿಲೀಪ್ ನೀವು ನಿಮ್ಮದು ಈಗೆಲ್ಲ ಕೇಳಿಸ್ಕೊಳ್ಳಿ, ನಿಮ್ಮದು ಕೆ ಒಂದು ನಿಮಿಷ ಒಂದು ದಿಲೀಪ್ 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 ನಿಮಗೆ ಅಲ್ಲ ಕೇಳಿಸ್ಕೊಳ್ಳಿ, ನೀವು ಕೆಂಪು ಬಣ್ಣದ ಈ ಒಂದು ಡೈರಿ ತಂದಿದ್ದೀರಲ್ಲ, ಬಹಳಷ್ಟು ಪಾಠ ಮಾಡ್ಕೊಂಡ್ಬಂದಿದ್ದೀರಿ.
ಪಾಕಿಸ್ತಾನದ ಪಾಕಿಸ್ತಾನದವ್ರು ನಂಬ್ತಾರೋ ಇಲ್ವೋ ಗೊತ್ತಿಲ್ಲ, ಕಾಂಗ್ರೆಸ್ನವ್ರಿಗೆ ಸಾಕ್ಷಿ ಬೇಕು. ಏನ್ ಸರ್ ಇದು ಸ್ಟ್ಯಾಂಡರ್ಡ್? ಏನ್ ಸ್ಟ್ಯಾಂಡ್ ಇದು?
ನಾನು ಆಪರೇಷನ್ ಸಿಂಧೂರದ ಬಗ್ಗೆ ಆಗಲಿ, ಈ rahul gandhi ಯಾವ ದೇಶದಲ್ಲಿ ಸ್ಟೇಟ್ಮೆಂಟ್ ಕೊಟ್ರಿ ಅಂತ ನನ್ನ ಪ್ರಶ್ನೆ ಅಲ್ಲ.
ಯಾ rahul gandhi ಯಾಕೆ ಚರ್ಚೆ ಆಗ್ಬಾರ್ದು ರಮಾಕಾಂತ್ ಸರ್?
ಅಲ್ಲಲ್ಲ ಕೇಳಿಸ್ಕೊಳ್ರಿ, ನಾನು ನಾನು ಕೇ ನಾನು ಖಂಡಿತ ಚರ್ಚೆ ಮಾಡೋಣ. ಇವತ್ತಿನ ನನ್ನ ಪಾಯಿಂಟ್ ಇಷ್ಟೇ ಕೇಳ್ತಾ ಇರೋದು ನಿಮ್ಮನ್ನು, ಸರಳವಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ. rahul gandhi ಆಡಬೇಡ ಅಂದಿದ್ದಿದ್ರೆ, ಇವ್ರನ್ನ ಆಡಿಸ್ಬೇಡ ಅಂದಿದ್ರೆ ನೀವು ಆಡಿಸ್ತಿರ್ಲಿಲ್ವಾ? ಅಥವಾ rahul gandhi ಆಡಿಸಿ ಅಂದಿದ್ರೆ ನೀವು ಆಡಿಸ್ತಾ ಇದ್ರಾ? Who is Rahul ಹಾಂ ಅಲ್ವಾ ಅಲ್ವಾ?
Rahul Gandhi ಹೆಂಗ್ ಆಡಿಸ್ಬೇಡ ಅಂತ ಹೇಳ್ತಾರೆ ಸರ್? ಯಾಕೆ ಹೇಳ್ತಾರೆ ಆಡಿಸ್ಬೇಡ ಅಂತ?
ನೀವು ಮತ್ತೆ ನೀವು ಮಧ್ಯ ನೀವು ಮಧ್ಯ ಮಾತಾಡಿದ್ರೆ ನಾನು ಮಾತಾಡಲ್ಲ, ಅದು ಡಿಬೇಟ್ ಆಗಲ್ಲ, ಕೇಳಿ ಕೇಳಿಸ್ಕೊಳ್ಳಿ.
ಯಾಕೆಂದ್ರೆ ಅವ್ರು ಪಾಕಿಸ್ತಾನದ ಮೇಲೆ ಪ್ರೇಮ ಇದೆಯಲ್ಲ ಸರ್, ಯಾಕ ಯಾಕೆ ಹೇಳ್ತಾರ ಅವರು? ಹೇಳಿ ಸರ್, ನೀವು ಹೇಳಿ ಹೇಳಿ.
ಇದರಲ್ಲಿ ನೀವು ಆವಾಗಲೇ ಕೇಳಿದ್ರಿ rahul gandhi ಆಡಬೇಡ ಅಂತ ಏನು ಹೇಳಲೇ ಇಲ್ವಲ್ಲ ಅಂತ ಹೇಳಿ. ಸಪೋಸ್ rahul gandhi ಆಡಬೇಡಿ ಅವ್ರ ಮೇಲೆ ಅಂತ ಹೇಳಿದರು, ತಿಳಿಸ್ತಿದ್ರ ನೀವು?
rahul Gandhi ಸರ್, ರಾಹುಲ್ ಹಾ ಸರ್ ಹೇಳಿ
ಹಂಗಿದ್ರೆ ಕೇಳಿಸ್ಕೊಳ್ರಿ, ಹಂಗಿದ್ರೆ rahul gandhi ಕೇಳ್ಕೊಂಡು ಸರ್ಕಾರ ಮಾಡಿ ನೀವು.
ಸರ್. rahul gandhi ಆಡ್ಬೇಡ ಅಂತ ಹೇಳಿದ್ರೆ ಇಷ್ಟೆಲ್ಲ ಪ್ರಶ್ನೆಗಳನ್ನ ರೈಸ್ ಮಾಡ್ತಿದಾರಲ್ಲ ಕಾಂಗ್ರೆಸ್ನವರು.
ಹಾಂ, ಅವ್ರು ಹೇಳೇ ಇಲ್ವಲ್ಲ ಅಂದ್ರಿ ಯಾವಾಗಲೇ. ಹಾಂ,
ಏ ಆಪರೇಷನ್ ಸಿಂಧೂರದಲ್ಲಿ ಸಿಂಧೂರ ಹರಿಸ್ಬಿಟ್ರು, ಯಾಕೆ ಪಾಕಿಸ್ತಾನದ ವಿರುದ್ಧ ಆಡಿದ್ರು, ನಾವು ನಮ್ಮ ಮೇಲೆ ಬಂದು ಬಾಂಬ್ ಹಾಕ್ಬಿಟ್ರು ಅಂತೆಲ್ಲ.
ಓಕೆ. ಹ್ಞೂ, ನಾನು ನೋಡ್ರಿ, ನೀವೀಗ ಒಂದು ಕೇಳಿಸ್ಕೊಳ್ಳಿ, ನೀವು ಒಂದು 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 ವಿಷಯ ಕೇಳಿಸ್ಕೊಳ್ಳಿ.
ಇದಕ್ಕೆಲ್ಲ ಈ ಪ್ರಶ್ನೆಗೆ ಅರ್ಹರಾಗಿದ್ರು ಅವರು. ಇವತ್ತು ಆ ಪ್ರಶ್ನೆ ಕೇಳಕ್ ಅರ್ಹತೆ ಇಲ್ಲ ಅವ್ರಿಗೆ
rahul gandhi ಸ್ಟೇಟ್ಮೆಂಟ್ಗಳಿಗೆ, ಅದು ಜರ್ಮನಿಲಿ ಹೇಳಿರಲಿ, ಅಮೆರಿಕಾಲ್ಲಿ ಹೇಳಿರಲಿ, ಇಂಗ್ಲೆಂಡಲ್ಲಿ ಎಲ್ಲೇ ಹೇಳಿರಲಿ, rahul gandhi ಸ್ಟೇಟ್ಮೆಂಟ್ಗಳಿಗೆ rahul ಗಾಂಧಿಗಿಂತ ಹೆಚ್ಚಿನ ಎಫೆಕ್ಟಿವ್ ಆಗಿ ಪ್ರಚಾರ ಕೊಟ್ಟವರು ಅದ್ರ ಬಗ್ಗೆ ದಿನನಿತ್ಯ ಮಾತಾಡ್ತಿರೋದು ನೀವೇ. ಆ ಪ್ರಚಾರ ಉಚಿತವಾಗಿ ಸಿಕ್ಬಿಟ್ಟಿದೆ rahul ಗಾಂಧಿಗೆ, ಉಚಿತ, ಫ್ರೀ, ಮುಫತ್ ಮೇ.
ಸರ್. ಅದು
rahul gandhi ಏನು ತಗೊಂಡು ಮಾತಾಡಿದ್ರು ಇಷ್ಟು ಪಬ್ಲಿಸಿಟಿ ಸಿಗ್ತಿರಲಿಲ್ಲ. ಅದೊಂದು ಕಡೆ ಇರಲಿ.
ಅಲ್ಲಿ ಪ್ರಚಾರ ಹೆಂಗಾಗುತ್ತೆ ಸರ್?
ನೀವು ಒಂದು ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಅಲ್ಲ ಕೇಳಿಸ್ಕೊಳ್ಳಿ, ನೀವು ಫೈವ್ ಜೆಟ್ಸ್ ಅಂತ ಬರ್ತೀರಾ, ಐದು ಜೆಟ್ ಅಂತ ನೀವು ಬಂದರೆ ನಾನು ಪೂರ್ತಿ ಐದು ಜೆಟ್ಗೆ ಸ್ಟಿಕಾನ್ ಹಾಕ್ತೀನಿ.
ಅದು ನಮ್ಮ ದೇಶದ ವಿರುದ್ಧ ಮಾತನಾಡೋದು ಪ್ರಚಾರ ಹೆಂಗಾಗುತ್ತೆ
ಪೆಹಲ್ಗಾಮ್ ಅಂತ ಬರ್ತೀರಾ, ಅದ್ರ ಬಗ್ಗೆ ನಾನು ಮಾತಾಡ್ತಿರೋದು ಏಷ್ಯಾ ಕಪ್ ಕ್ರಿಕೆಟ್ಗೆ ಒಂದು ಭಾರತ ತನ್ನ ಪ್ರತಿರೋಧವನ್ನು ದಾಖಲಿಸಬೇಕಿತ್ತು.
ಸರ್?
ನೋಡಿ, ಮುನ್ ಮುಂಚೆ ಮುಂಚೆ ಕೇಳಿಸ್ಕೊಳ್ರಿ ಕೇಳಿಸ್ಕೊಳ್ಳಿ, ಪ್ರತಿರೋಧ ದಾಖಲಿಸಬೇಕಾಗಿತ್ತು, ಆಗಲಿಲ್ಲ.
ಕಾಂಗ್ರೆಸ್ ವಕ್ತಾರರು ಈ ವಿಚಾರ ಎತ್ಕೊಂಡಿದ್ದಕ್ಕೆ ನಾನು ಹೇಳಿದೆ
ನೀವು ಆಡೋಕೆ ಒಪ್ಕೊಂಡ್ಬಿಟ್ಟ ಮೇಲೆ ನಾವು ಈ ಚೇಷ್ಟೆಗಳಿದೆಯಲ್ಲ, ಈ ಬೇರೆ ಆ್ಯಕ್ಟಿ ಎಕ್ಸ್ಟ್ರಾ ಕರಿಕ್ಯುಲಮ್ ಆ್ಯಕ್ಟಿವಿಟೀಸ್ ಇದೆಯಲ್ಲ, ಇದಕ್ಕೆ ಹೋಗಬಾರ್ದಾಗಿತ್ತು. ಇಷ್ಟೇ ನನ್ನ ಪ್ರಶ್ನೆ. ಆಡಲೇಬಾರ್ದಾಗಿತ್ತು, ಆಡಿದ್ದೀರಾ. ಬರೀ ಕ್ರೀಡೆ ನೋಡಪ್ಪ, ಇದನ್ನು ನಾನು ರಾಜಕೀಯದೊಂದಿಗೆ ಮೇಳೈಸ್ತಾ ಇಲ್ಲ, ರಕ್ತ ನೀರು ಕ್ರಿಕೆಟನ್ನು ಒಟ್ಟಿಗೆ ನಾನು ಹರಿಸ್ತಾ ಇಲ್ಲ, ನಾನು ಬೇರೆ ಬೇರೆಯಾಗಿ ನೋಡ್ತಾ ಇದ್ದೀನಿ. ಕ್ರಿಕೆಟ್ ಬೇರೆ, ರಕ್ತ ಬೇರೆ, ನೀರು ಬೇರೆ. ಹಾಗಿದ್ದಿದ್ರೆ ನೀವು ಆ ಟ್ರ್ಯಾಕಲ್ಲಿ ಇರಿ ಅಂತ ಎಲ್ಲ ಮಿಕ್ಸ್ ಮಾಡಿಕೊಂಡು ಬರೀ ರಾಜಕೀಯ ಸ್ಟೇಟ್ಮೆಂಟೆಲ್ಲ ಕಾಲ ಕಳೀತಿರಲ್ರಿ, ಇದು ಹೆಂಗ್ರಿ ಇದು?
ಸರ್. ಸರ್, ನೀವು ಹೇಳ್ತಿರ್ತಕ್ಕಂಥದ್ದು ಮೋದಿಯವ್ರು ಹಂಗಂತ ಹೇಳ್ಬೇಕಾಗಿತ್ತ, ಕ್ರೀಡೆ ಬೇರೆ ಅಂತನಾ?
ಯಾವುದು
ಮೋದಿಯವರಿಂದ ಕ್ರೀಡೆ ಇದಕ್ಕೆ ಸೇರ್ಕೊಳ್ಳುತ್ತೆ ಅಂತ ಹೇಳಿದಾರಾ narendra modi ಅವರು?
ನಾನು ಅದಲ್ರಿ ಹೇಳ್ತಿರೋದು, ನೀವು ಆಡಲೇಬಾರ್ದಾಗಿತ್ತು ಅವ್ರ ಮೇಲೆ ಅಂತ.
ಆಡ್ಲೇಬಾರ್ದಾಯ್ತು ಸರ್, ನೀವು ಆಡ್ಲೇಬಾರ್ದಾಯ್ತು ಅಂತ ನೀವ್ ಹೇಳ್ತೀರಿ, ಚೇಷ್ಟೆ ಅಂತ ನೀವ್ ಹೇಳ್ತೀರಿ.
ಯಾರು ನಿರ್ಧಾರ ಅದು? ಹಾಗಾದರೆ ಬಿ ಸಿ ಸಿ I ದೇಶಕ್ಕಿಂತ ದೊಡ್ಡದಲ್ಲ ರೀ.
ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ, ನನಗೂ ನಂಗೆ ಉತ್ತರ ಕೊಡೋಕೆ ಅವಕಾಶ ಮಾಡ್ಕೊಡಿ. ನೀವು ಚೇಷ್ಟೆ ಸೊ ಒಂದ್ ನಿಮಿಷ ಸರ್, ಚೇಷ್ಟೆ ಅಂತ ನೀವ್ ಹೇಳ್ತೀರಿ ಸರ್, ಸರ್ ಚೇಷ್ಟೆ ಅಂತ ನೀವ್ ಹೇಳ್ತೀರಿ.
ಬಿ ಸಿ ಸಿ I ದೇಶದ ಏಜೆನ್ಸಿ ಅನ್ಕೊಂಡಿದ್ದೀರಾ ನೀವು? ಒಂದು ಪ್ರೈವೇಟ್ ಬೋರ್ಡ್ ರೀ ಅದು, ಒಂದು ಪ್ರೈವೇಟ್ ಬೋರ್ಡ್ ಅದು. ಅವು ಚೇಷ್ಟೆನೆ ಮಾಡೋದು ಅವ್ರೀಗ.
ನಾ ನಾನೇ ಸರ್ ನಾನು ಹೇಳ್ತೀನಿ ಸರ್, ನಿಮ್ಗೆ ಅವಕಾಶ ಯಾವಾಗ ಕೊಡ್ತೀರಿ ನಾನು ಮಾತಾಡ್ತೀನಿ.
ನಾನು ಮುಟ್ಟಲ್ಲ, ಶೇಕ್ ಹ್ಯಾಂಡ್ ಮಾಡಲ್ಲ, ತಪ್ಕೊಳ್ಳಿ ಅಂತಲೂ ನಾವು ಹೇಳಿಲ್ಲ ಅವ್ರಿಗೆ, ತಪ್ಕೊಳ್ಳಿ ಅಂತಲೂ ನಾವು ಹೇಳಿಲ್ವಲ್ರಿ.
ಒಂದ್ ನಿಮಿಷ ಸರ್, ನೀವು ಚೇಷ್ಟೆ ಅಂತ ಸರ್ ಒಂದ್ ನಿಮಿಷ ಸರ್, ಪ್ಲೀಸ್ ಲಿಸನ್ ಸರ್.
ನೀವು ಇಡೀ ಬುಕ್ಕೇ ಓದ್ತಾ ಇದ್ರಿ, ಒಂದು ಇಡೀ ಬುಕ್ಕು.
ಚೇಷ್ಟೆ ಅಂತ ನೀವ್ ಹೇಳ್ತೀರಿ, ನಾವ್ ಹೇಳ್ತೀವಿ ಭಾರತ ತಂಡ ನಿನ್ನೆ ಪಾಕಿಸ್ತಾನದ ವಿರುದ್ಧ ಗೆದ್ದು ದೇಶ ಪ್ರೇಮವನ್ನ ತೋರ್ಸ್ಕೊಟ್ಟಿದೆ ಅವರಿಗೆ, ದೇಶ ಪ್ರೇಮವನ್ನ ಎಕ್ಸ್ಪ್ರೆಸ್ ಮಾಡಿದೆ ಅಂತ ನಾನು ಹೇಳ್ತೀನಿ.
ಹಾಂ,
ಯಾವ ರೀತಿ ಅಂತಂದ್ರೆ ಬಿಕಾರಿ ದೇಶ,
ಓ, ಈ ಮ್ಯಾಚ್ ಆಡದೇ
ಓ ಅಲ್ಲ,
ಭಿಕ್ಷುಕರ ದೇಶ, ಭಿಕ್ಷುಕರ ದೇಶ, ನಿಮ್ಮಿಂದ ನಿಮ್ಮಿಂದ ಟ್ರೋಫಿ ಅವಶ್ಯಕತೆ ನಮ್ಗಿಲ್ಲ.
ಇದ್ದಿದ್ರೆ, ಈ ಒಂದು ಮ್ಯಾಚ್ ಆಡದೇ ಇದ್ದಿದ್ರೆ ಅಲ್ಲ ರೀ, ಈ ಇನ್ನೂರ ನಲ್ವತ್ತು ಬಾಲ್ ಆಡದೇ ಇದ್ದಿದ್ರೆ ದಿಲೀಪ್ ದಿಲೀಪ್ ಕೇಳ್ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ದಿಲೀಪ್.
ನಾವಾದ್ರೆ ಸರ್, ನಾವು ಏಷ್ಯಾಕ್ಕೆ ಚಾಂಪಿಯನ್ಸ್, ಏಷ್ಯಾಕ್ಕೆ ಚಾಂಪಿಯನ್ಸ್.
ಅಲ್ಲ ರೀ, ಒಂದು ಒಂದು ನಿಮಿಷ ಒಂದು ನಿಮಿಷ ಅಲ್ಲ ಒಂದು ನಿಮಿಷ ಕೇಳಿಸ್ಕೊಳ್ರಿ.
ಆದ್ರೆ ಭಿಕ್ಷುಕರ ದೇಶದ ಟ್ರೋಫಿ ನಮಗೆ ಬೇಡ. This is stand is clear.
ಇದು ಏಷ್ಯಾ ಕಪ್ ಅಂತ ಮಾಡೋದು, ಭಿಕ್ಷುಕರ ದೇಶ ಟ್ರೋಫಿಯಿಂದ ಆಡ್ಸಿರ್ಲಿಲ್ಲ.
ಅಲ್ಲ, ಇದು ಪಾಕಿಸ್ತಾನ ಪಾಕಿಸ್ತಾನ ಲೀಗ್ ಅಲ್ಲ ಸರ್, ಇದು ಏಷ್ಯಾ ಕಪ್ ಸರ್ ಇದು.
ಅಲ್ಲ ಕೇಳಿಸ್ಕೊಳ್ಳಿ, ಇದು ಏಷ್ಯಾ ಕಪ್ ಮೂರೇ ಕೇಳಿಸ್ಕೊಳ್ಳಿ. ಏಷ್ಯಾ ಕಪ್ ಅಂತ ಏಷ್ಯಾ ಕಪ್ ತಗೊಳ್ಳಿ ನೀವು, ಪಾಕಿಸ್ತಾನ ಕಪ್ ಅಂತ ಯಾಕೆ ಟ್ರೀಟ್ ಮಾಡ್ತಾ ಇದ್ದೀರಿ ಅದನ್ನು?
ಸರ್, ನಾವು ಅದನ್ನ ಹೇಳ್ತಾ ಇಲ್ಲ.
ಇಲ್ಲಿ ಪಾಕಿಸ್ತಾನ ಅಂತೀರ, ಅಲ್ಲಿ ಏಷ್ಯಾ ಕಪ್ ಅಂತೀರಲ್ರಿ ನೀವು.
ನೋ ನೋ ನೋ, ಇದು ಇದು ಏಷ್ಯಾ ಕಪ್ ಸರ್.
ಇದು ಇದು ಪಾಕಿಸ್ತಾನ ಏಷ್ಯಾ ಕಪ್ ಗೆದ್ದ ಮೇಲೆ ಪಾಕಿಸ್ತಾನದ ಟ್ರೋಫಿ ನಾವು ತಗೊಳ್ಳಲ್ಲ ಅಂತ ಯಾಕೆ ಹೇಳ್ತಾ ಇದ್ದೀರಿ?
ನಾವು ಏಷ್ಯಾ ಕಪ್ನ ಗೆದ್ದಿರೋದು ಗೆದ್ದಿರೋದು ಪಾಕಿಸ್ತಾನ್ ಟ್ರೋಫಿ ಸರ್, ಪಾಕಿಸ್ತಾನದವ್ರ ಕಡೆಯಿಂದ ತಗೊಳ್ಳಲ್ಲ ಅಂತ ಹೇಳ್ತಾ ಇರೋದು ನಾವು.
ಯಾಕೆ ಶೇಖಂಡ್ ಯಾಕೆ ಮಾಡಿದ್ರಿ?
ಅವನ ಕೈಯಿಂದ ಯಾಕೆ ತಗೊಳ್ಳಲ್ಲ ಅಂತ ಹೇಳೋದು ಸರ್?
ಶೇಖಂಡ್ ಯಾಕೆ ಮಾಡಿ ನಾಟಕ ಮಾಡಿದ್ರಿ?
ಅದ ಸರ್, ನೀವು ಈಗ ಹೇಳ್ತಿರ್ತಕ್ಕಂಥ ವಿಡಿಯೋ we don't know, ಅದು ಅವ್ನು ಸೂರ್ಯಕುಮಾರ್ ಯಾದವ್ದು, ಅವ್ರ ವೈಯಕ್ತಿಕ.
ಶೇಖಂಡ್ ಯಾಕೆ ಡ್ರಾಮಾ ಇದು ಮತ್ತೆ? ಹಾಂ ಹಾಂ ಇದು ಅದೇ ಯಾರು ಏಷ್ಯಾ ಕಪ್ ಲಾಂಚ್ ಇದ್ರಿ ಅದು ಸರಿಯಾಗಿ ನೋಡ್ರಿ ಅದನ್ನ, ಫುಲ್ ಫ್ರೇಮ್ ತೋರಿಸ್ರಪ್ಪ ಇವ್ರಿಗೆ.
ನಾವು ನಿನ್ನೆ ಸರ್ ಒಂದ್ ನಿಮಿಷ ಸರ್, ನಿನ್ನೆ ಸರ್ ನಿನ್ನೆ ನಡೆದಿರ್ತಕ್ಕಂಥದ್ದು ನಿನ್ನೆ ನಡೆದಿರ್ತಕ್ಕಂಥದ್ದು ಟ್ರೋಫಿ ತೆಗೆದು ಸರ್, ನನಗೂ ಮಾತಾಡೋಕೆ ಅವಕಾಶ ಕೊಡಿ ಸರ್.
ಹಾಂ ಹಾಂ ಇದು ಫುಲ್ ಹದಿನ ಹದಿನೈದು ದಿನದ ಹಿಂದೆ ಇದ್ರಿ ಇದು. ಬುಕ್ ಓದಿದ್ದೀರಿ ನೀವು, ಗ್ರಂಥ ಗ್ರಂಥ ಇಟ್ಬಿಟ್ಟಿದ್ದೀರಲ್ಲಿ.
ಸರ್, ಬುಕ್ ಬಿಡಿ ಸರ್. ಸರ್, ಗ್ರಂಥ ಸರ್ ಇಲ್ಲ, ಸಾಕ್ಷಿ ಸಮೇತ ಮಾತಾಡ್ಲಿಲ್ಲ ಅಂದ್ರೆ ನಮ್ಮ ಮೇಲೆ ಬೇರೆ ತರ ಕರೆದು ಬಿಡ್ತಾರೆ.
ಹಾಂ ಹಾಂ
ನಾವು ಸಾಕ್ಷಿ ಸರ್, ಈ ನಿನ್ನೆ ತೀರ್ಮಾನ suryakumar yadav ಕೈ ಕೊಡ್ತಾ ಇರ್ತಕ್ಕಂಥದ್ದು it's own decision ಅಥವಾ ಅವನ ವೈಯಕ್ತಿಕ ಇರ್ಬೋದು.
ಹಾಂ ಹೇಳಿ ಆಯಿತು, ಇದ್ಯಾಕೆ ಹೇಳಿ ಇದು? ಹಾಂ ಓ ಈಗ ಓನ್ ಡಿಸಿಷನ್ ಆಯ್ತು ಈಗ.
ಒಂದ್ ನಿಮಿಷ ಸರ್, sir ಅವನ ವೈಯಕ್ತಿಕ ವೈಯಕ್ತಿಕ ಸರ್.
Suryakumar Akhada big five decision ಮತ್ತೆ ಮುಂದುವರಿಸಿ ಒಂದು ಬ್ರೇಕ್ ಆದ್ಮೇಲೆ.